ಡೈಲಿ ಇಷ್ಟಿಷ್ಟು ಅಂತ ಒಂದು ಟಾರ್ಗೆಟ್ ಇಟ್ಟು ಓದ್ತಾ ಇದ್ದೆ, ಒಂದು ಟಾರ್ಗೆಟ್ ಇಟ್ಟಿದ್ದೆ, ಇಷ್ಟು ಮುಗಿಸಬೇಕು ಅಷ್ಟು ಮುಗಿಸ್ತಾ ಇದ್ದೆ ಡೈಲಿ. ಮತ್ತು ಟೀಚರ್ಸ್ ಹಾಗೆ, ಟೀಚರ್ಸ್ ಅಂತ ಹೇಳಿದರೆ one of the best faculties ಕೊಟ್ಟು ಕೊಟ್ಟಿದ್ದಾರೆ ನಮಗೆ ಅಲ್ಲಿ ಎಕ್ಸ್ಪರ್ಟ್ ಕಾಲೇಜಲ್ಲಿ. ನಾವು ಜಾಸ್ತಿ ಕ್ಲಾಸಲ್ಲೇ ಫೋಕಸ್ ಮಾಡಿದರೆ ನಮಗೆ ಮನೆಯಲ್ಲಿ ಇದು ಅಂತ ಕಡಿಮೆ ಮಾಡ್ಬೋದು ಅಂತ ಹೇಳಿದರೆ, ನಾವು ಓದುವಷ್ಟು ಟೈಮನ್ನು ಕರೆಕ್ಟಾಗಿ ಓದಿದರೆ ಅದು ಸಾಕಾಗ್ತದೆ.
ಬಟ್ ಫೈನಲಿ ಅವನು ನಾವು ಸಪೋರ್ಟ್ ಮಾಡಿದ್ದಕ್ಕೆ ಅವನು ಈಗ ಅದೇ ಚೆನ್ನಾಗಿ ರಿಸಲ್ಟ್ ಬಂದಿದೆ.
ತುಂಬ ಸಂತೋಷದ ವಿಚಾರ ನಮಗೆಲ್ಲರಿಗೂ. ಏಯ್ತ್ ರ್ಯಾಂಕ್ ಪಡ್ಕೊಂಡಿದ್ದಾನೆ. ಕ್ಲಾಸಲ್ಲೇ ಅವನು ಗ್ರಾಸ್ಪ್ ಮಾಡ್ಕೊಳ್ಳೋದು ಜಾಸ್ತಿ. ಹಾಗೆ ಇಲ್ಲಿ ಬಂದು ಒಂದು ಟೂ ಅವರ್ಸ್ ಓದಿದರೆ ಅವನಿಗೆ ಸಾಕಾಗ್ತಿತ್ತು.
ಆತ್ಮೀಯ ವೀಕ್ಷಕರೇ ನಮಸ್ತೆ. ಪಿ ಯು ಸಿ ಫಲಿತಾಂಶ ಪ್ರಕಟಗೊಂಡು sullia ತಾಲೂಕಿನ ಅನೇಕ ವಿದ್ಯಾರ್ಥಿಗಳು ಅಧಿಕ ಅಂಕಗಳೊಂದಿಗೆ ಸಾಧನೆಯನ್ನು ಮಾಡಿದ್ದಾರೆ. ಸುಳ್ಯದ ಅನೇಕ ವಿದ್ಯಾಸಂಸ್ಥೆಗಳು ಕೂಡ ಒಳ್ಳೆಯ ಸಾಧನೆಯನ್ನು ಮಾಡಿದ್ದಾರೆ. ಅನೇಕ ಪ್ರತಿಭಾವಂತ ವಿದ್ಯಾರ್ಥಿಗಳ ಸಂದರ್ಶನವನ್ನು ಕೂಡ ತಾವು ಸುದ್ದಿ ಚಾನೆಲ್ ಮೂಲಕ ಗಮನಿಸ್ತಾ ಇದ್ದೀರಿ. ಈಗ ನಾನಿರುವಂಥದ್ದು ಕಳಂಜ ಗ್ರಾಮದ ಪ್ರಶಾಂತ್ ಕಾವಿನಮೂಲೆ ಮತ್ತು ಜಯಗೌರಿ ದಂಪತಿ ಅವರ ಮನೆಯಲ್ಲಿ. ಇಲ್ಲಿಯ ಓರ್ವ ವಿದ್ಯಾರ್ಥಿ, ಅಂದರೆ ಅವರ ಪುತ್ರ ಶ್ರೇಯಾನ್, ಎಕ್ಸ್ಪರ್ಟ್ ಕಾಲೇಜಿನ ವಿದ್ಯಾರ್ಥಿ, ಮಂಗಳೂರು ಎಕ್ಸ್ಪರ್ಟ್ ಕಾಲೇಜಿನ ವಿದ್ಯಾರ್ಥಿ, ರಾಜ್ಯ ಮಟ್ಟದಲ್ಲಿ ಎಂಟನೇ ರ್ಯಾಂಕನ್ನು ಗಳಿಸಿದ್ದಾರೆ. ಆ ಮೂಲಕ ತಾಲೂಕಿಗೆ ಕೀರ್ತಿಯನ್ನು ತಂದಿದ್ದಾರೆ, ಈ ಊರಿಗೆ ಕೀರ್ತಿಯನ್ನು ತಂದಿದ್ದಾರೆ. ಅವರು ನಮ್ಮ ಜೊತೆಗಿದ್ದಾರೆ. Congratulation Shreyan.
Thank you sir.
ತುಂಬ ಖುಷಿಯ ಸಂಗತಿ ಅಲ್ವಾ?
ಹೌದು,
ಹೇಳಿ, ಎಷ್ಟು ಮಾರ್ಕ್ಸ್ ಬಂದಿದೆ ಮತ್ತು ಯಾವ ಸಬ್ಜೆಕ್ಟಲ್ಲಿ ಏನು?
ನನಗೆ ಟೋಟಲ್ ಫೈವ್ ನೈಂಟಿ ಟೂ ಬಂದಿದೆ. ಮತ್ತು physics ninety nine, maths hundred, biology hundred, chemistry hundred, Kannada ninety nine ಮತ್ತು ಇಂಗ್ಲೀಷ್ ನೈಂಟಿ ಫೋರ್ ಬಂದಿದೆ.
ಓಕೆ, ಬಾಲ್ಯದಿಂದ ಯಾವ ಸಂಸ್ಥೆಯಲ್ಲೆಲ್ಲ ಶಿಕ್ಷಣ ಪಡೆದ್ರಿ?
ನಾನು ನನ್ನ L K G to tenth ನಾನು ಜ್ಞಾನಗಂಗಾ ಸ್ಕೂಲ್ ಬೆಳ್ಳಾರೆಯಲ್ಲಿ ಮಾಡಿದ್ದು. ನಂತರ ಈಗ ಎಕ್ಸ್ಪರ್ಟಲ್ಲಿ ಓದ್ತಾ ಇದ್ದೇನೆ.
ಓಕೆ, ಎಷ್ಟು ಮಾರ್ಕ್ಸ್ ನಿರೀಕ್ಷೆ ಮಾಡಿದ್ರಾ?
ಹಾಂ, ಒಂದು ಫೈವ್ ನೈಂಟಿ ಪ್ಲಸ್ ಬರ್ಬೋದು ಅಂತ ಒಂದು ನಿರೀಕ್ಷೆ ಮಾಡಿದ್ದೆ, ಹಾಗೆ ಹಾಗೆ ಬಂದಿದೆ.
ಓಕೆ, ಖುಷಿ ಇದೆ ಅದೆಲ್ಲ.
ಹೌದು.
ಹೇಗೆ ಸ್ಟಡಿ ಮೆಥಡ್, ಹೇಗೆ ಹೇಗೆ ಕಲಿತಾ ಇದ್ರಿ ಅಧ್ಯಯನ?
ನಾನು ಡೈಲಿ ಇಷ್ಟಿಷ್ಟು ಅಂತ ಒಂದು ಟಾರ್ಗೆಟ್ ಇಟ್ಟು ಓದ್ತಾ ಇದ್ದೆ, ಒಂದು ಟಾರ್ಗೆಟ್ ಇಟ್ಟಿದ್ದೆ, ಇಷ್ಟು ಮುಗಿಸಬೇಕು ಅಷ್ಟು ಮುಗಿಸ್ತಾ ಇದ್ದೆ ಡೈಲಿ. ಹಾಗೆ ಮತ್ತು ನಂದು ಮೋಸ್ಟ್ಲಿ ಎಕ್ಸ್ಪರ್ಟಲ್ಲಿ ಹೇಗೆ ಅಂದರೆ ನಮ್ಮದು ನೈನ್ ಟು ಸೆವೆನ್ ಕ್ಲಾಸಸ್ ಇರ್ತಾಯಿತ್ತು. ಹಾಗೆ ಮೋಸ್ಟ್ ಆಫ್ the studies ಕ್ಲಾಸಲ್ಲೇ ಮುಗಿತಾ ಇತ್ತು. ಮನೆಗೆ ಬಂದು ಯೂಶ್ವಲಿ ಸ್ವಲ್ಪ ಓದು, ಸ್ವಲ್ಪ ಹೊತ್ತು. ಹಾಗೆ ಜಾಸ್ತಿ ಸ್ಟಡೀಸ್ ಕಾಲೇಜಲ್ಲೇ ಆಗ್ತಾಯಿತ್ತು ನನ್ನದು.
ಓಕೆ, ಹೇಗೆ ಸಪೋರ್ಟ್ ಮಾಡ್ತಿದ್ರು ಕಾಲೇಜು ಕಡೆಯಿಂದ ಇರ್ಬೋದು ಅಥವಾ ಮನೆಯಿಂದ ಕಡೆಯಿಂದ ಅಪ್ಪ ಅಮ್ಮ?
ಹೌದು, ಕಾಲೇಜ್ ಮತ್ತು ಮನೆಯ ಸಪೋರ್ಟ್ ಇರಲೇಬೇಕು. ಅಪ್ಪ ಅಮ್ಮ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅಲ್ಲಿ ಮಂಗಳೂರಲ್ಲಿ ನಾನು ಇರಲಿಕ್ಕೆ, ಅಲ್ಲಿ ಮನೆಯಲ್ಲಿ, ಮಂಗಳೂರು ಮನೆಯಲ್ಲಿ ಹಾಗೆ ಯಾವತ್ತು ಬಂದು ತುಂಬ ಸಪೋರ್ಟ್ ಮಾಡ್ತಾಯಿದ್ರು ಓದಲಿಕ್ಕೆ. ಯಾವತ್ತು ಮೋಟಿವೇಟೇ ಮಾಡ್ತಾ ಇದ್ದದ್ದು, ನಿನಗೆ ಆಗ್ಬೋದು, ನೀನು ಮಾಡ್ಲಿಕ್ಕೆ ಆಗ್ತದೆ, ನೀನು ಮಾರ್ಕ್ ತೆಗಿತದೆ ಅಂತ, ತೆಗಿಲಿಕ್ಕೆ ಆಗ್ತದೆ ಅಂತ ಯಾವತ್ತೂ ಹೇಳ್ತಾಯಿದ್ರು. ಮತ್ತು ಟೀಚರ್ಸ್ ಹಾಗೆ, ಟೀಚರ್ಸ್ ಅಂತ ಹೇಳಿದರೆ one of the best faculties ಕೊಟ್ಟು ಕೊಟ್ಟಿದ್ದರು ನಮಗೆ ಅಲ್ಲಿ ಎಕ್ಸ್ಪರ್ಟ್ ಕಾಲೇಜಲ್ಲಿ. ಹಾಗೆ ಅದೇ ಟೀಚರ್ಸ್ ಆ್ಯಕ್ಚುಲಿ ಸತ್ಯ ಏನು ಹೇಳಬೇಕು ಅಂದರೆ ಟೀಚರ್ಸ್ ಪಾಠ ಕೇಳಿದ್ದೇ ಸಾಕಾಗ್ತಾಯಿತ್ತು. ಅಷ್ಟು ಕೇಳಿದ್ರಲ್ಲೇ ಅದರಲ್ಲೇ ಮೋಸ್ಟ್ ಆಫ್ the study ನಮ್ಮದು ಅದೇ ಒಂದು ಈಗ ಎಂತ ಹೇಳಿದರೆ ಒಂದು fifty to seventy five percent ಅದರಲ್ಲೇ ಮುಗಿತಾಯಿತ್ತು. ಮತ್ತು ಸ್ವಲ್ಪ ನಾವು ಸ್ವಲ್ಪನೇ ಕಾಂಟ್ರಿಬ್ಯೂಟ್ ಮಾಡಿದರೆ ಸಾಕು ಸಾಕಾಗ್ತಾಯಿತ್ತು.
ಓಕೆ, ಹೇಗೆ ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದು ಓದ್ತಾ ಇದ್ರಿ?
ನಾನು ಯೂಶ್ವಲಿ ಬೆಳಿಗ್ಗೆ ನನಗೆ ಎದ್ದು ಓದಲಿಕ್ಕೆ ಕಷ್ಟ ಆಗ್ತಾಯಿತ್ತು, ಆದ ಕಾರಣ ನಾನು ರಾತ್ರಿಯೇ ಓದ್ತಾ ಇದ್ದೆ. ಈಗ ರಾತ್ರಿ ಜಾಸ್ತಿ ಹೊತ್ತು ಸ್ವಲ್ಪ ಕೂತು ಓದ್ತಾ ಇದ್ದೆ, ಬೆಳಿಗ್ಗೆ ಕಡಿಮೆ ನಾನು ಓದ್ತಾ ಇದ್ದದ್ದು.
ಏನೇ ಅಂಬಿಷನ್ ಇದೆ ಶ್ರೇಯನಿಗೆ?
ನಾನು ಈಗ ಇನ್ನು ನೀಟ್ ಮತ್ತು ಐಸರ್ ಅಂತ ಎಕ್ಸಾಮ್ ಎರಡು ಬರಿತೇನೆ. ಈಗ ನನಗೆ ಮೇಯ್ನ್ ನಾನು ರಿಸರ್ಚ್ ಲೈನ್ ಅಂತ ಹೋಗಬೇಕು ಅಂತ ಒಂದು ಅವತ್ತಿಂದಲೇ ಆಸೆ ಇದೆ. ಅದು ಈಗ ನನ್ನ ಮೇಯ್ನ್ ಟಾರ್ಗೆಟ್.
ಓಕೆ, ತಂದೆ ಕೂಡ ಒಂದು ರಿಸರ್ಚರ್ ಅಲ್ವಾ?
ಹೌದು, ಅವರು ಅವರ ಇಂಟರ್ನೆಟ್ ಅದು ಇದು ಅಂತ ಅವರು ಸಹ ತುಂಬ ಮಾಡ್ತಾ ಇರ್ತಾರೆ ಏನೇನೋ ಅವರು.
ಹ್ಞೂ ಓಕೆ, ಬಹುಶಃ ಮನೆಗೆ ಬರಬೇಕಿದ್ರೆ ಗಮನಿಸ್ತಾರೆ, ಕಲಿಕೆಯ ಜೊತೆಗೆ ಕಲೆಯಲ್ಲೂ ಕೂಡ ಅಲ್ಲಿ ಡ್ರಾಯಿಂಗ್ ಇರ್ಬೋದು, ಈ ಥರವೆಲ್ಲ ಆರ್ಟ್ ಕೂಡ ಇರ್ಬೋದು, ಏನೆಲ್ಲ ಇದೆ ಬೇರೆ ಆ್ಯಕ್ಟಿವಿಟೀಸ್?
ಹೌದು, ನಾನು ಡ್ರಾಯಿಂಗ್ ಗ್ರೇಡ್ ಎಕ್ಸಾಮ್ ಬರೆದು ಸೀನಿಯರ್ ಇದು ಬರೆದಿದ್ದೇನೆ. ನಾನು ಡ್ರಾಯಿಂಗ್ ಆ್ಯಕ್ಚುಲಿ ನನಗೆ ಚಿಕ್ಕದಿಂದಲೇ ಇಂಟ್ರೆಸ್ಟ್ ಇತ್ತು. ಹಾಗೆ ನಾನು ಡ್ರಾಯಿಂಗ್ ಕ್ಲಾಸ್ ಅಂತ ಹೇಳಿ ಅಂತ ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಡ್ರಾಯಿಂಗ್ ಕ್ಲಾಸಿಗೆ ಸೇರಿದ್ದೆ. ಹಾಗೆ ಮಾಡ್ತಾ ಮಾಡ್ತಾ ಮತ್ತೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಇಂಟ್ರೆಸ್ಟ್ ಜಾಸ್ತಿ ಆಯಿತು. ಹಾಗೆ ಕ್ಯಾನ್ವಾಸ್ ಪೇಂಟಿಂಗ್ಸ್ ಮತ್ತು ಬೇರೆ ವಾಟರ್ ಕಲರ್ ಇದು ಪೇಂಟಿಂಗ್ಸ್ ಎಲ್ಲ ಮಾಡ್ತಾ ಇದ್ದೆ. ಸ್ಕೆಚ್ ಸ್ಕೆಚ್ಚಲ್ಲಿ ಜಾಸ್ತಿ ಇಂಟ್ರೆಸ್ಟ್ ಇತ್ತು, ಪೋರ್ಟ್ರೇಟ್, ಶೇಡಿಂಗ್ ಇದರಲ್ಲೆಲ್ಲ ಹಾಗೆ ಅದು ಮಾಡ್ತಾ ಇದ್ದೆ. ಮತ್ತು
ವೀಕ್ಷಕರಲ್ಲಿ ಗಮನಿಸ್ತಾ ಇದ್ರಿ, ಇದು ಕೂಡ ಶ್ರೇಯನ್ ಅವರ ಕಲೆಗಳು, ಚಿತ್ರಗಳು ಅಲ್ವಾ?
ಹೌದು, ಅದು ಡಿಕೋಪಾಜ್ ಆರ್ಟ್ ಅಂತ, ಅದು ನಾನು ಒಂದು ನಮ್ಮ ಸ್ಕೂಲಲ್ಲಿ ಸಮ್ಮರ್ ಕ್ಯಾಂಪ್ ಇರುವಾಗ ಕಲ್ತದ್ದು ಅದು.
ಅದೇ ಅದೇ. ಹ್ಞೂ ಹ್ಞೂ ಹ್ಞೂ
ಹಾಗೆ ಮತ್ತೆ ನಾನು ಇನ್ನು ಬೇರೆ ಹಾಬೀಸ್ ಇದೆ, ನಾನು ಚೆಸ್ ಆಡ್ತೇನೆ.
ಹ್ಞೂ
ಚೆಸ್ ಕ್ಲಾಸಿಗೆ ನಾನು ಹೋಗಿದ್ದೆ, ಒಂದು ಮೂರು ನಾಲ್ಕು ವರ್ಷ ಚೆಸ್ ಕ್ಲಾಸಿಗೆ ಹೋಗಿದ್ದೆ.
ಹ್ಞೂ
ಅದು state level, national level tournaments ಆಡಿದ್ದೇನೆ.
ಹ್ಞೂ
ಮತ್ತು ನಂದು ಸ್ವಲ್ಪ ಇದೆಲ್ಲ ಇದೆ, ಪೆಟ್ಸ್ ಅಂತ ಹೇಳಿದರೆ ನನಗಿಷ್ಟ, ಆ್ಯನಿಮಲ್ಸ್.
ಹ್ಞೂ ಹ್ಞೂ
ಹಾಗೆ ಅಕ್ವೇರಿಯಮ್ ಇದೆ, ಇದೆ ಒಂದು ಟರ್ಟಲ್ ಇದೆ, ಅದೆಲ್ಲ ಚೆನ್ನಾಗಿ ಸಾಕ್ತಾ ಇರ್ತೇನೆ.
ಅಕ್ವೇರಿಯಂ ಇದೆ.
ಈಗ ನಾನೀಗ ಎರಡು ವರ್ಷದಿಂದ ಮಂಗಳೂರಲ್ಲಿ ಇದ್ದರೂ ಏನಾದರೂ ಅಡ್ಜಸ್ಟ್ ಮಾಡಿಕೊಂಡು ಇಲ್ಲಿಗೆ ಬಂದು ಅದನ್ನು ನೋಡಿಕೊಳ್ಳುವುದು, ಅದನ್ನು ಅಕ್ವೇರಿಯಮ್ ಅಂತ ಹೇಳುವಾಗ ಕ್ಲೀನ್ ಮಾಡಬೇಕಾಗ್ತದೆ, ಅದು ಇದು ಅದು ಸಹ.
ಹ್ಞೂ ಹೌದು, ಸಾಧಾರಣವಾಗಿ ರ್ಯಾಂಕ್ ಸ್ಟೂಡೆಂಟ್ಸ್ ಅಂದರೆ ಅವರು ಅಧ್ಯಯನದೆಡೆಗೆ ಮಾತ್ರ ತಲ್ಲೀನರಾಗಿರ್ತಾರೆ, ಇಂಥ ಬೇರೆ ಆ್ಯಕ್ಟಿವಿಟೀಸಲ್ಲಿ ಇರೋದು ಬಹಳ ಕಡಿಮೆ. ಈಗ ಸ್ವಲ್ಪ ಅವ ಅಪವಾದ ಇರ್ಬೋದು. ಹೇಗೆ ಟೈಮನ್ನು ಮ್ಯಾನೇಜ್ ಮಾಡ್ತೀರಿ ಅಂತ?
ಅದದು ನಾವು ಹೇಗೆ ಅಂತ ಹೇಳಿದರೆ, ನಾವು ಜಾಸ್ತಿ ಕ್ಲಾಸಲ್ಲೇ ಫೋಕಸ್ ಮಾಡಿದರೆ ನಮಗೆ ಮನೆಯಲ್ಲಿ ಇದು ಅಂತ ಕಡಿಮೆ ಮಾಡ್ಬೋದು ಅಂತ ಹೇಳಿದರೆ, ನಾವು ಓದುವಷ್ಟು ಟೈಮನ್ನು ಕರೆಕ್ಟಾಗಿ ಓದಿದರೆ ಅದು ಸಾಕಾಗ್ತದೆ. ಹಾಗೆ ಬೇರೆ ಉಳಿದ ಟೈಮಲ್ಲಿ ಇದನ್ನು ಬೇರೆ ಇದ್ದ ನಮ್ಮ ಆ್ಯಕ್ಟಿವಿಟೀಸನ್ನು ಮಾಡ್ಕೊಳ್ಬೋದು.
ಏನು ಟಿಪ್ಸ್ ಕೊಡ್ತೀರಿ ನಿಮ್ಮ ಸಮಕಾಲೀನ ವಿದ್ಯಾರ್ಥಿಗಳಿಗೆ?
ನಾವು ಯಾವತ್ತೂ ಬಿಲೀವ್ ಇನ್ your self ಅಂತ ಹೇಳೋದು, ನಮಗೆ ನಮ್ಮ ಮೇಲೆ ವಿಶ್ವಾಸ ಇರಲೇಬೇಕು, ಕಾನ್ಫಿಡೆನ್ಸ್ ಇರಬೇಕು. ಮತ್ತು ಅಷ್ಟು ಅದೆಲ್ಲ ಬರಬೇಕು ಅಂತ ಹೇಳಿದ್ರೆ ನಾವು ಡೈಲಿ ಓದ್ತಾ ಇರಬೇಕು. ನಾವು ಓದದೇ ಇದ್ದರೆ ಕಾನ್ಫಿಡೆನ್ಸ್ ಅಂತ ಹೇಳೋದು ಬರೋದಿಲ್ಲ. ನಾವು ಡೈಲಿ ಓದ್ತಾ ಇದ್ದೇವೆ ಅಂತೇಳಿ ಕಾನ್ಫಿಡೆನ್ಸ್ ಆಟೋಮ್ಯಾಟಿಕಲಿ ಬರ್ತದೆ. ಆವಾಗ ಮತ್ತೆ ನಿಮಗೆ ಫಿಯರ್ ಹೋಗ್ತದೆ ಎಕ್ಸಾಮ್ದು ಡೈಲಿ ಓದ್ತಾ ಇರುವಾಗ.
ಪ್ರಿಯ ವೀಕ್ಷಕರೇ, ಕೇಳಿದ್ರಲ್ಲ, ಇದು ಶ್ರೇಯನ್ ಅವರ ಮಾತುಗಳು. ಶೈಕ್ಷಣಿಕ ಕ್ಷೇತ್ರದಲ್ಲಿ ಮಾತ್ರ ಸಾಧಕ ಅಲ್ಲ, ಸರ್ವಾಂಗೀಣ ಸಾಧಕ. ಅದನ್ನು ಈ ಮನೆಗೆ ಬಂದಾಗ ಕೂಡ ನಾವು ಕೂಡ ಗಮನಿಸಿದ್ದೇವೆ. ಒಳ್ಳೆಯದಾಗಲಿ.
Thank you.
ಪ್ರಿಯ ವೀಕ್ಷಕರೇ, ಶ್ರೇಯಾನ್ ಮಾತುಗಳನ್ನು ಕೇಳಿದ್ದೀರಿ. ಶ್ರೇಯಾನ್ ತಂದೆ ಮತ್ತು ತಾಯಿ ನಮ್ಮ ಜೊತೆಗಿದ್ದಾರೆ, ಪ್ರಶಾಂತ್ ಕಾವಿನ ಮೂಲೆ ಮತ್ತು ಜಯಗೌರಿ ಅವರು. ಪ್ರಶಾಂತ್ ಅವರು ನಮ್ಮ ಚಾನೆಲ್ ಮೂಲಕ ಕೂಡ ಒಂದು ಸಂದರ್ಶನದಲ್ಲಿ ಭಾಗಿಯಾಗಿದ್ದರು. ವಿಶೇಷವಾಗಿ ಅವರು ಕೂಡ ಒಂದು ಶೋಧಕ, ಸಂಶೋಧಕ. ಇಂಟರ್ನೆಟ್ಟಿನ ಇಲ್ಲಿ ಸಿಗದಂತಹ ವ್ಯಾಪ್ತಿಯಲ್ಲೂ ಕೂಡ ವೈಫೈಯನ್ನು ಒಂದು ರೀತಿಯಲ್ಲಿ ಅನ್ವೇಷಿಸಿದ ರೀತಿಯಲ್ಲಿ ಅದನ್ನು ಆ ಸಾಧನಗಳನ್ನು ಬಳಸಿ ಇವತ್ತು ನಮ್ಮ ನೇರ ಪ್ರಸಾರಗಳು ಕೂಡ ಆಗ್ತಾ ಇದೆ. ಹಾಗಾಗಿ ಸುದ್ದಿ ಬಳಗದೊಂದಿಗೆ ತುಂಬ ಆತ್ಮೀಯವಾದ ಸಂಬಂಧ. ಇಬ್ಬರಿಗೂ ಕೂಡ, ನಿಮಗೂ ಕೂಡ congrats.
Thank you so much sir.
ಮಗನ ಸಾಧನೆ ಬಗ್ಗೆ ಏನನ್ನಿಸ್ತದೆ ಪ್ರಥಮವಾಗಿ?
We are very proud. ಯಾಕೆಂದರೆ ನಾವು ಆ್ಯಕ್ಚುಲಿ ಏನಂದರೆ ಅವನು ಇಲ್ಲಿ ಒಂದು ಈಗ ಜ್ಞಾನಗಂಗಾ ಸೆಂಟ್ರಲ್ ಸ್ಕೂಲ್ ಅಂದರೆ ಒಂದು ವಿಲೇಜ್ ಲೆವೆಲ್ ಹಳ್ಳಿಯಲ್ಲಿರುವ ಸ್ಕೂಲು. ಅಲ್ಲಿಂದ ಇವಾಗ ಎಕ್ಸ್ಪರ್ಟ್ನಂತ ಒಂದು ಸ್ಕೂಲಿಗೆ ಹೋಗಿ ಅಲ್ಲಿ ಅಂದರೆ ತುಂಬ ಸ್ಟೂಡೆಂಟ್ಸ್ ಏನು ಮಾಡ್ತಾರೆ, ಎಸ್ ಎಸ್ ಎಲ್ ಸಿಯಿಂದ ಮೊದಲನೇ ಕೋಚಿಂಗ್ ತಗೊಂಡು ಪಿ ಯು ಸಿಗೆ ಕೋಚಿಂಗ್ ತಗೊಂಡು ಬಂದವರು ಇರ್ತಾರೆ. ಅವ್ರ ಜೊತೆ ಕಾಂಪೀಟ್ ಮಾಡಿ ಒಂದು ಮಾರ್ಕ್ಸ್ ತೆಗೆಯೋದಂದರೆ we are so proud.
ಹ್ಞೂ ಓಕೆ. ಮಗನ ಆಸಕ್ತಿ, ತಂದೆಯ ಆಸಕ್ತಿ ಒಂದೇ ಇದೆಯಾ? ನಾನು ಅವ್ರು ಗಮನಿಸಿದಾಗೆ ಈ ಶೋಧನೆ ಸಂಶೋಧನೆ ಅಲ್ಲ.
ಅದೀಗ ರಿಸರ್ಚ್ ಲೈನ್ಗೆ ನಾನು ಹೋಗ್ತೇನೆ ಅಂತ ಹೇಳ್ತಾ ಇದ್ದಾನೆ. ಬಟ್ ಏನಂದರೆ ನಾವು ಅವನಿಗೆ ಬೇಕಾದ ಫೀಲ್ಡ್ ನೀನು ಯು ಕೆ ಅವನ ಹತ್ರ ನೀನು ಯಾವ್ದು ಫೀಲ್ಡಿಗೆ ಬೇಕಾದ ಇಂಟ್ರೆಸ್ಟ್ ಇರೋ ಫೀಲ್ಡಿಗೆ ಹೋಗು ಅಂತ ನಮ್ಮದು ಅಡ್ವೈಸ್. ನಾವು ಯಾವುದೇ ಪ್ರೆಷರ್ ಹಾಕಿಲ್ಲ ಅವನಿಗೆ.
ಓಕೆ.
ಏನೋ ಯಾವುದು ಇಂಟ್ರೆಸ್ಟ್ ಇದೆ ಆ ಫೀಲ್ಡಿಗೆ ಹೋಗಬೇಕು, ಅದಕ್ಕೆ ಬೇಕಾದಾಗೆ ನೀನೇ. ನಾವು ಜಸ್ಟ್ ಅವನಿಗೆ ಏನು ಮಾಡ್ತೇವೆ, ನಮ್ಮದು ಸಪೋರ್ಟ್. ಈಗ ನಾವು ಕಲಿಯುವಿಕೆಯಲ್ಲಿ ಮ್ಯಾ ನಮಗೆ ಈ ಕೃಷಿ ಜೊತೆ ಬ್ಯಾಲೆನ್ಸ್ ಮಾಡಿಕೊಂಡು ಮಂಗಳೂರಲ್ಲಿ ಅವನನ್ನು ಕಳಿಸಿ ಅಲ್ಲಿ ಅವನ ಜೊತೆ ಅಲ್ಲಿ ಮನೆ ಮಾಡಿದ್ದೀವಿ ಎಕ್ಸ್ಪರ್ಟ್ ಕಾಲೇಜ್ ಪಕ್ಕದಲ್ಲಿ. ಅಲ್ಲಿ ನನ್ನಿಂದ ಹೆಚ್ಚು ನನ್ನ ಮಿಸಸ್ ಅವಳು ತುಂಬ ಸಪೋರ್ಟ್ ಮಾಡ್ತಾಳೆ. ಬಟ್ ನಾನು ನನ್ನಿಂದ ಸಪೋರ್ಟ್, ಯಾಕಂದರೆ ಅಲಾಂಗ್ ವಿತ್ the ಈ ಅಗ್ರಿಕಲ್ಚರ್ ಕೃಷಿಯ ಜೊತೆಗೆ ಬ್ಯಾಲೆನ್ಸ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಇದೆ. ಬಟ್ ನಾವು ಸಪೋರ್ಟ್ ಮಾಡಿದ್ದೇವೆ ನಮ್ಮಿಂದ ಆದಷ್ಟು. ಬಟ್ ಫೈನಲಿ ಅವನು ನಾವು ಸಪೋರ್ಟ್ ಮಾಡಿದ್ದಕ್ಕೆ ಅವನು ಈಗ ಅದೇ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಬಟ್ ಇದು ಒಂದು ಸ್ಟೆಪ್ಪಿಂಗ್ ಸ್ಟೋನ್ ಅಷ್ಟೇ. ಯಾಕೆಂದರೆ ಇನ್ನು ದೊಡ್ಡ ದೊಡ್ಡ ಜೆ ಇ ಎಕ್ಸಾಮ್ಸ್ ಇದೆ, ನೀಟ್ ಇದೆ, ಸಿ ಇ ಟಿ ಇದೆ, ಐಸರ್ನವರದ್ದು ಇದೆ ಎಕ್ಸಾಮ್ಸು, ಅದೆಲ್ಲ ಬರಿಬೇಕು. ಈ ಇವನ ಒಂದು ಈ ಇವಾಗ ರಿಸಲ್ಟ್ಸ್ ಏನು ಬಂತು ಅದರಲ್ಲಿ ಆ್ಯಕ್ಚುಲಿ ಪ್ರೈಮರಿಯಿಂದ ಹೈಸ್ಕೂಲಲ್ಲಿ ಅವ್ನು ಕಲಿತ ಸ್ಕೂಲು, ಅಲ್ಲಿಯ ಹೆಡ್ ಮಿಸ್ ಇರ್ಬೋದು, ಟೀಚರ್ಸ್ ಇರ್ಬೋದು, ಅಥವಾ ಈಗ ಎಕ್ಸ್ಪರ್ಟಲ್ಲಿ ಇರುವ ಲೆಕ್ಚರರ್ಸ್ ಇರ್ಬೋದು, ಎಲ್ಲರ ಪಾತ್ರ ಇದೆ. ಯಾಕೆಂದರೆ ಜ್ಞಾನಗಂಗಾ ಸ್ಕೂಲಲ್ಲಿ ಸಿಸ್ಟಮ್ಯಾಟಿಕ್ ವೇ ಆಫ್ ಸ್ಟಡಿಂಗ್, ಹೇಗೆ ಒಂದು ಸಿಸ್ಟಮ್ಯಾಟಿಕ್ ಆಗಿ ಸ್ಟಡಿ ಮಾಡಬೇಕೆಂಬುದನ್ನು ಅವರು ಇಲ್ಲೇ ಬೇಸಿಕ್ಸ್ ಹೇಳಿಕೊಟ್ಟಿದ್ದಾರೆ. ಅದಕ್ಕೆ ಒಂದು ಫೌಂಡೇಶನ್ ಮಾಡಿಕೊಟ್ಟಿದ್ದಾರೆ ಇಲ್ಲಿ. ಎಕ್ಸ್ಪರ್ಟ್ ಕಾಲೇಜ್ ಅಂತೂ ಕೇಳುವುದೇ ಬೇಡ, ಅಲ್ಲಿ ಹೇಗಾದರೂ ಅದಕ್ಕೆ ಸಿಸ್ಟಮ್ಯಾಟಿಕ್ ಆಗಿಯೇ ಅವರು ಹೋಗ್ತಾರೆ. ಎಲ್ಲ ಎಕ್ಸಾಮ್ಸ್, ಕಾಂಪಿಟೇಟಿವ್ ಎಕ್ಸಾಮ್ಸ್ ಇರ್ಬೋದು, ಬೋರ್ಡ್ ಎಕ್ಸಾಮ್ಸ್ ಇರ್ಬೋದು. ಆದ ಕಾರಣ ನಾನು ಈ ನನ್ನ ಜ್ಞಾನಗಂಗಾ ಶಾಲೆಯ ಇವನು ಕಲ್ತಂಥ ಜ್ಞಾನಗಂಗಾ ಸೆಂಟ್ರಲ್ ಸ್ಕೂಲ್ ಬೆಳ್ಳಾರೆಯ ಕರಸ್ಪಾಂಡೆಂಟ್, ಹೆಡ್ ಮಿಸ್, ಟೀಚರ್ಸ್ಗೆ ಒಂದು ಧನ್ಯವಾದ ಹೇಳ್ತೇನೆ. ಜೊತೆಗೆ ಎಕ್ಸ್ಪರ್ಟ್ ಕಾಲೇಜಿನ ಪ್ರಿನ್ಸಿಪಾಲ್ ನಮಗೆ ತುಂಬ ಗೈಡ್ ಮಾಡಿದ್ದಾರೆ. ಅಲ್ಲಿ ಅಲ್ಲಿ ಇವರಿಗೆ ಹೇಳಿಕೊಟ್ಟ ಲೆಕ್ಚರರ್ಸಿಗೆ ಒಂದು ಧನ್ಯವಾದ ನನ್ನ ಕಡೆಯಿಂದ ಹೇಳ್ತೇನೆ.
ಮಗನ ಸಾಧನೆಯ ಬಗ್ಗೆ ಅಮ್ಮ ಏನು ಹೇಳ್ತೀರಿ?
ತುಂಬ ಸಂತೋಷದ ವಿಚಾರ ನಮಗೆಲ್ಲರಿಗೂ. ಏಯ್ತ್ ರ್ಯಾಂಕ್ ಪಡ್ಕೊಂಡಿದ್ದಾನೆ. ಯಾವತ್ತಿದ್ರೂ hard work is the key to success ಅಲ್ವಾ? ಹಾಗೆ ಅವನ ಹಾರ್ಡ್ ವರ್ಕ್ ಎಫರ್ಟಿಗೆ ಪ್ರತಿಫಲ ಸಿಕ್ಕಿದೆ ಅಂತ. ಅವರ ಕಾಲೇಜ್ ಪ್ರೇಯರೇ ಅದು, ಶ್ರಮ ಏವ ಜಯತೆ ಅಂತ. ಹಾಗೆ ಶ್ರಮ ರಿಯಲಿ ಶ್ರಮ ಜಯಿಸಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ, ಇದರಲ್ಲಿ ಅಮ್ಮನ ಪಾಲು ದೊಡ್ಡದು ಅಂತ ಈಗ ಅಪ್ಪ ಹೇಳ್ತಾ ಇದ್ರು.
ಹೌದು, ಅವನು ಸ್ಕೂಲ್ ಡೇಸಿಂದಲೇ ಸ್ಟಡೀಸಲ್ಲಿ ಮುಂದಿದ್ದ. ಹಾಗೆ ನಾನು ಅವನನ್ನು ತುಂಬ ಪ್ರಿಪೇರ್ ಮಾಡಿ ಕಳಿಸ್ತಿದ್ದೆ. ಮತ್ತು ಅವನಿಗೆ ಅದು ಡೈಲಿ ಓದೋದು ಹಾಗೆ ರೂಢಿಯಾಗಿ ಹೋಗಿತ್ತು. ಹಾಗೆ ಜ್ಞಾನಗಂಗಾ ಸ್ಕೂಲಲ್ಲೂ ಟಾಪರ್ ಆಗಿ ಬಂದಿದ್ದ. ಹಾಗೆ ಈಗಲೂ ಏಯ್ತ್ ರ್ಯಾಂಕ್ ಪಡ್ಕೊಂಡಿದ್ದಾನೆ. ಇನ್ನೂ ಸಿ ಇ ಟಿ ಎಕ್ಸಾಮ್ ಇದೆ, ನೀಟ್ ಇದೆ, ಐಸರ್ ಬರೀತಾನೆ. ಹಾಗೆ ನೋಡಬೇಕು ಹೇಗಾಗ್ತದೆ ಅಂತ.
ಓಕೆ, ಕಲಿಕೆಯ ಜೊತೆಯಲ್ಲಿ ಕಲೆಯಲ್ಲೂ ಕೂಡ ಪಾರಮ್ಯ ಇದೆ. ನಾನೀಗ ಈ ಮನೆಗೆ ಬಂದಾಗ ಗಮನಿಸಿದೆ. ಒಟ್ಟು ಅವ ಇದಕ್ಕೂ ಕೂಡ ಸಮಯವನ್ನು ಹೇಗೆ ಹೊಂದಾಣಿಕೆ ಮಾಡಿಕೊಳ್ತಾ ಇದ್ದಾರೆ?
ಅದು ಅವನು ಮಾಡ್ಕೊಳ್ತಿದ್ದ. ಅವನು ಕ್ಲಾಸಲ್ಲೇ ಅವನು ಗ್ರಾಸ್ ಮಾಡ್ಕೊಳ್ಳೋದು ಜಾಸ್ತಿ. ಹಾಗೆ ಇಲ್ಲಿ ಬಂದು ಒಂದು ಟೂ ಅವರ್ಸ್ ಓದಿದರೆ ಅವನಿಗೆ ಸಾಕಾಗ್ತಿತ್ತು. ಹಾಗೆ ಎಕ್ಸ್ಟ್ರಾ ಕ್ಲಾಸಸ್ಸು ಎಲ್ಲದಕ್ಕೂ ಹೋಗ್ತಿದ್ದ, ಚೆಸ್ಸಿಗೆ ಹೋಗ್ತಿದ್ದ, ಡ್ರಾಯಿಂಗಿಗೆ ಹೋಗ್ತಿದ್ದ, ಮ್ಯಾನೇಜ್ ಮಾಡ್ಕೊಳ್ತಿದ್ದ ಅವನದನ್ನು.
ಓಕೆ, ಮನೆಯಲ್ಲಿ ಹೇಗಿರ್ತಾರೆ ಶ್ರೇಯಾನ್?
ಅವನು ತುಂಬ ಫ್ರೆಂಡ್ಲಿ ಹುಡುಗ ಆ್ಯಕ್ಚುಲಿ. ಹಾಗೆ ಎಲ್ಲ ಕುಕ್ಕಿಂಗಿಗೂ ನನಗೆ ಹೆಲ್ಪ್ ಮಾಡ್ತಿದ್ದ, ಹಾಗೆ ಗಾರ್ಡನಿಂಗಿಗೂ ಹೆಲ್ಪ್ ಮಾಡ್ತಿದ್ದ, ಅದರಲ್ಲೂ ಇಂಟ್ರೆಸ್ಟ್ ಇದೆ ಅವನಿಗೆ. ಹಾಗೆ ತುಂಬ ಫ್ರೆಂಡ್ಲಿ.
ಪ್ರಿಯ ವೀಕ್ಷಕರೇ, ಕೇಳಿದ್ರಲ್ಲ, ಈ ಕಳಂಜದ ಈ ಕಾವಿನ ಮೂಲೆಯ ಈ ಮನೆಯೇ ಸುಮಾರು ಒಂದು ಶತಮಾನ, ನೂರ ನೂರ ಇಪ್ಪತ್ತು ವರ್ಷ, ಒಂದು ಶತಮಾನ ದಾಟಿ ಇಪ್ಪತ್ತು ವರ್ಷ ದಾಟಿದಂಥ ಮನೆ.
ಇಪ್ಪತ್ತು.
ಒಂದಷ್ಟು ರಿನೋವೇಷನ್ ಮಾಡಿದ್ದಾರೆ. ಬಹುಶಃ ಇದರ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಮತ್ತೊಂದು ಸ್ಟೋರಿ ಮಾಡ್ಬೋದು. ಅಂಥ ಮನೆಯ ಒಂದು ಪರಿಸರ ಇದೆ. ಏನೇ ಇರಲಿ, ಪಿ ಯು ಸಿಯಲ್ಲಿ ಸಾಧನೆಯನ್ನು ಮಾಡಿರುವಂಥದ್ದು ಶ್ರೇಯಾನ್. ಶ್ರೇಯಾನಿಗೂ ಖುಷಿ, ಅಪ್ಪ ಅಮ್ಮನಿಗೂ ಖುಷಿ, ವಿದ್ಯಾಸಂಸ್ಥೆಗೂ ಖುಷಿ, ಎಲ್ಲಕ್ಕಿಂತ ಮಿಗಿಲಾಗಿ sullia ತಾಲೂಕಿಗೂ ಒಂದು ಖುಷಿ. ಈ ಖುಷಿಯ ಸಂಗತಿಯಲ್ಲಿ ಎಲ್ಲರೂ ಕೂಡ ಮಾತನಾಡಿದ್ದಾರೆ. ನಮ್ಮ ಕಡೆಯಿಂದಲೂ ಕೂಡ ಶ್ರೇಯಾನಿಗೆ ಅಭಿನಂದನೆಯನ್ನು ಹೇಳ್ತಾ ಈ ಒಂದು ಮನೆಯಿಂದ ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಬಳ್ಳಕ್ಕ ಜೊತೆ ದುರ್ಗಾ ಕುಮಾರ್ ನಾಯರ್ಕೆರೆ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ನ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.